ಸ್ನೇಹಿತರೆ, ಈ ವಿಡಿಯೋದಲ್ಲಿ ಶ್ರೀ ಕ್ಷೇತ್ರ ಚಿಕ್ಕದೇವಮ್ಮನ ಬೆಟ್ಟದ ಇತಿಹಾಸ ಹಾಗೂ ದೇವರ ಮಹಿಮೆಯನ್ನು ಪ್ರಧಾನ ಅರ್ಚಕರಾದಂತಹ ಪ್ರಸನ್ನಕುಮಾರ್ ರವರು ತಿಳಿಸಿಕೊಟ್ಟಿದ್ದಾರೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.
ಈ ಅಮ್ಮ ಬಂದು ಶ್ರೀ ಚಿಕ್ಕದೇವಮ್ಮನವರ ಬೆಟ್ಟ ಅಂತ. ನಮ್ಮ ಹೆಸರು ಬಂದು ಪ್ರಸನ್ನ ಕುಮಾರ್, ಶ್ರೀ ಚಿಕ್ಕದೇವಮ್ಮ ಬೆಟ್ಟದ ಅರ್ಚಕರು. ವಾಗರ್ತ ಇವ ಸಂಪ್ರೋಕ್ತೋ ವಾಗರ್ತ ಪ್ರತಿಪತ್ತಯೇ ಜಗತೋ ಪಿತರೋ ಒಂದೇ ಪಾರ್ವತಿ ಪರಮೇಶ್ವರೋ. ಶ್ರೀ ಚಿಕ್ಕದೇವಮ್ಮನವರು ಬಂದು ಇಲ್ಲಿ ನೆಲೆಗೊಂಡ ಸಪ್ತಮಾತೃಕೆಯರು ಮಹಿಮಹೇಶ್ವರಿ, ಕೌಮಾರಿ, ವಾರಾಹಿ, ಇಂದ್ರಾಣಿ, ವೈಷ್ಣವಿ, ಚಾಮುಂಡಿ. ಇಲ್ಲಿ ಮಹೇಶ್ವರಿಯನ್ನ ರೂಪದಲ್ಲಿ ಚಿಕ್ಕದೇವಮ್ಮನವರನ್ನ ಈ ನಾಡಿನಾದ್ಯಂತ ಆರಾಧನೆ ಮಾಡ್ತಾರೆ. ಇಲ್ಲಿ ಚಿಕ್ಕದೇವಮ್ಮನವರು ಬಂದು 16ನೇ ಶತಮಾನ ದೇವಸ್ಥಾನ, 16ನೇ ಶತಮಾನ ದೇವಸ್ಥಾನ ಇದು. ಈ ದೇವಸ್ಥಾನ ಸುಮಾರು ಅಮ್ಮನವರು ಇಲ್ಲಿ ನೆಲೆಗೊಂಡಿರೋದು ಸಪ್ತಮಾತೃಕೆಯರಲ್ಲಿ ಒಬ್ಬರು ಚಿಕ್ಕದೇವಮ್ಮನವರು ಅಂತ. ಅವರಲ್ಲಿ ಇಲ್ಲಿ ಅಂಧಕಾಸುರನ ಸಂಹಾರ ಅಂತ ಆಗುತ್ತೆ. ಇಲ್ಲಿ ಚಿಕ್ಕದೇವಮ್ಮ ಕುಂದೂರು ಅಂತಿದೆ. ಆ ಕುಂದೂರಲ್ಲಿ ರಾಕ್ಷಸನ ಸಂಹಾರ ಮಾಡಿ ಬಂದು ತಾಯಿ ಇಲ್ಲಿ ನೆಲೆಗೊಂಡಿರೋದು. ಇಲ್ಲಿ ಕಪಿಲಾ ನದಿಯಲ್ಲಿ ಸ್ನಾನವನ್ನು ಮಾಡಿ ಬಂದು ಇಲ್ಲಿ ಚಿಕ್ಕದೇವಮ್ಮನವರು ನೆಲೆಗೊಂಡ್ರೆ. ಅವರು ಬಂದಿರೋದು ಸಪ್ತಮಾತೃಕೆಯರು 7 ಜನರು ಕೂಡ ಇಲ್ಲಿ ಅವರ ಬಳಗಗಳನ್ನೆಲ್ಲ ಕರ್ಕೊಂಡ್ಬಂದು ಅಮ್ಮನವರು ನೆಲೆಗೊಂಡಿದ್ದಾರೆ. ಇಲ್ಲೂ ಅಷ್ಟೇ ಭಕ್ತರು ಬರಬೇಕಾದ್ರೆ ತಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸ್ಬೇಕಾದ್ರೆ ಫಸ್ಟ್ ಅವರೊಬ್ಬರು ಬರ್ತಾರೆ. ಅವರೊಬ್ಬರು ಬಂದು ಅಕ್ಕೆ ಒಪ್ಕೊಂಡು ಹೋದಾಗ ತಮ್ಮ ಬಳಗಗಳನ್ನೆಲ್ಲ ಕರ್ಕೊಬಂದು ಇಲ್ಲಿ ಬಂದು ಮಾಡೋ ಪ್ರತೀತಿ ಇದೆ ಇಲ್ಲಿ ಚಿಕ್ಕದೇವಮ್ಮನವರು. ಇಲ್ಲಿ ಭಕ್ತರ ಇಷ್ಟಾರ್ಥಗಳನ್ನ ಈಡೇರಿಸ್ತಾ ತಾಯಿಗೆ ಮಕ್ಕಳಾಗ್ದಿದ್ದವರು ಮತ್ತೆ ಮದುವೆ ಆಗದಿದ್ದವರು ಬಂದು ಜಮೀನು ವಿಚಾರವಾಗಿ ಬಂದು ಅಮ್ಮನವ್ರನ್ನ ಕೋರಿಕೆ ಮಾಡ್ಕೊಂಡು ಹೋಗ್ತಾರೆ. ಬಂದು ಇಷ್ಟಾರ್ಥಗಳನ್ನ ನೆರವೇರಿದಾಗ ಅವ್ರೇನು ಅರ್ಕೆ ಮಾಡ್ಕೊಂಡು ಹೋಗಿರ್ತಾರೆ ಅದನ್ನೆಲ್ಲ ಬಂದು ಅಮ್ಮನವರು ಒಪ್ಸ್ಬಿಟ್ಟು ಅವ್ರ ಹಬ್ಬ ಮಾಡ್ಕೊಂಡು ಹೋಗ್ತಾರೆ.
ನಿಮ್ಮ ಹೆಸರು ಸರ್?
ಪ್ರಸನ್ನ ಕುಮಾರ್ ಅಂತ.
ಪ್ರಸನ್ನ ಕುಮಾರ್. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಕೊಡ್ತೀರಾ ಪೂಜೆ ಏನಾದರೂ ಮಾಡಿಸ್ಬೇಕಾದ್ರೆ?
9900371544.
Okay sir, thank you.
Video ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.